ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಹೊಸ ರೆಸಿಪಿ ಟ್ರೈ ಮಾಡೋಣ ಅಂತ ಹೇಳಿ ನಾನು ನಮ್ಮ ಮಮ್ಮಿ ರೆಡಿ ಮಾಡ್ಕೊಂಡ್ವಿ. ಏನಂತಂದ್ರೆ ಸೋನ್ ಪಾಪಡಿ. ಯೂಟ್ಯೂಬ್ನಾಗ ಏನ್ ಹೇಳಾರಲ್ರಿ, ಚಾಚು ತಪ್ಪ ತಪ್ಪ ಪಾಲ್ಸೇವಿ. ಅಟ್ the end ಏನಾಯ್ತಂದ್ರೆ ಬರ್ಲೇ ಇಲ್ಲ ಸೋನ್ ಪಾಪಡಿ. ಆಮೇಲೆ ಏನ್ ಮಾಡಿದ್ವಿ ಅಂದ್ರೆ ಮಾಡಿಟ್ಟಿದ್ದನ್ನ ನಾವು ಬೇರೆ ತರ ಮಾಡಿಫೈ ಮಾಡಿದ್ವಿ. ಸೊ ಇದೆಲ್ಲ ಮುಗಿಸಿ ಬೆನ್ನಿಗೆ ಕಾಸಿದ್ವಿ. ನಾನು ನನ್ನ ತಮ್ಮ ಸಣ್ಣವರಿದ್ದಾಗ ಹನಿ ಕೇಕ್ ಭಾಳ ತಿಂತಿದ್ವಿ ರೀ. ನೀವು ಹಂಗ ಮಾಡ್ತಿದ್ರೇನ ಕಮೆಂಟ್ ಸೆಕ್ಷನ್ ಹೇಳ್ರಿ. ಎಲ್ಲಾ ಕೆಲಸ ಮುಗಿಸಿ ನಾನು ನಮ್ಮ ಮಮ್ಮಿ ಹರಟಿ ಹೊಡ್ಕೊಂತ ಕೂತಿದ್ವಿ ರೀ. ಇವತ್ ನಮ್ಮ ಅಜ್ಜ ಅಜ್ಜಿ ಬರೋರದ ರೀ.
ಆರಾಮದೇನಂತ ನೋಡು.
ಮಾತಾಡಿದ್ರೆ ಕೇಳ್ತೆ ಮಾತು.
ನಮ್ಮ ಅಜ್ಜಾಗ ಹೆಣ್ಣು ಹುಡುಗರು ಅಂದ್ರೆ ಬಹಳ ಇಷ್ಟ ರೀ. ಒಂದ್ ಲಾಸ್ಟ್ ಟೈಮ್ ಅಂತ ಹೇಳಿ ಮತ್ತೆ ನೋಡಕ್ ಬಂದಿದ್ರು ಜೇನುನ. ಸೊ ಮಲ್ಕೊಂತ ಜೇನು. ಇಲ್ಲಿ ಏನ್ ಕನ್ವರ್ಸೇಷನ್ ಆಗತ್ತಿತ್ತಂದ್ರೆ, ಆ, ಅಜ್ಜ ಆ, ಆದರ್ಶ್ ಅಂದ್ರೆ ನಮ್ಮ ಮಾಮನ್ ಮಗಗೆ ರೊಕ್ಕ ಕೊಟ್ಟಿದ್ದ ಬುಕ್ ತೊಗೊಂಬರಕ್ ಅಂತ ಹೇಳಿ. ಎಂತ ಬುಕ್ ತಗೊಂಬಂದು ಎಷ್ಟು ಹೋಯ್ತು ಹಿಂಗ ಅಲ್ರಿ ಅಜ್ಜಗಳ ಸಣ್ಣವ್ರಿದ್ದಾಗ ಹಂಗ ಮಾಡ್ತಿದ್ರು. ಏನೋ ಒಂಥರ ಮಜಾ ನೋಡ್ರಿ. ನಮ್ಮ ಅಜ್ಜ ಅಜ್ಜಿ ಕ್ಲಾಸ್ ತಗೊಳತ್ತಿದ್ದ, ಹೊರೆ ಮಾಡಕ್ ಹೋಗ್ಬೇಡ, ಚಂದಾಗೆ ಇರು, ತಂಪೈತಿ ಅಂತಂತ ಹೇಳಿ. ಇವ್ರ ಪ್ರೀತಿ ನೋಡಾಕನ ನನಗೊಂಥರ ಮಜಾ ಬರ್ತದ. ನಮ್ಮ ಅಜ್ಜ ಹಂಗೆ ಜೇನು ನೋಡಿ ಹೊರಟ್ಬಿಟ್ರಿ, ನಮ್ಮ ಅಜ್ಜಿ ಉಳ್ಕೊಂಡ್ರ. ಸೊ ಗುಡ್ ಬೈ ಹೇಳುವಾಗ ನಮ್ಮ ಅಜ್ಜ ಲಿಟ್ರಲಿ ತ್ರಾಸ ಆಗತ್ತಿತ್ತ, ಹೆಂಗ್ ಬಿಟ್ಟಿರ್ಲಿ ಅಂತಂತ ಹೇಳಿ. ನಮ್ಮ ಅಜ್ಜನ್ ಕಳ್ಸಿ ನಮ್ಮ ಅಜ್ಜಿ ವಾಪಸ್ ಬಂದ್ರು. ಇಷ್ಟೆಲ್ಲ ಮಾಡ್ಕೊಡ್ದೆ ಸಾಯಂಕಾಲ ಆತ್ರಿ. ನಾನು ನಮ್ಮ ಅಜ್ಜಿ ಹಂಗೆ ಮಷ್ಕರಿ ಮಾಡ್ಕೊಂತ ಕೂತ್ವಿ.